So hi, ನಮಸ್ಕಾರ, ನನ್ನ ಮತ್ತೊಂದು ಸಲ ಸ್ವಾಗತ. ಸೊ ಇವತ್ತು ನಾವು ಎಲ್ಲಿದ್ದೀವಪ್ಪ, ಲಮಾಯ್ ಊರು ಅಂತೇಳಿ ಲಡಾಖ್ ಹೋಗ್ಬೇಕಂದ್ರೆ ನಿನ್ನೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಇತ್ತು. ರಾತ್ರಿ ಹೋಗ್ಬೇಕಂದ್ರೆ ಸ್ವಲ್ಪ ನನಗೆ ಹುಷಾರಿದ್ದಿಲ್ಲ, ನೆಗಡಿ ಬಂದು ಮನುಷ್ಯ ಭಾಳ ಚಳಿ ಬಿಟ್ಟು ಊರಿಗೆ ಬಂದಂಗೆ ಆಲತ್ತು. ಅದಕ್ಕೆ ಇಲ್ಲಿ ಲಮಾಯ್ ಊರು ಅಂತೇಳಿ ಇಲ್ಲಿ ರೂಮ್ ಮಾಡಿದಾರೆ. ಸೊ ರೂಮ್ದಾಗ ಚೆಕ್ಔಟ್ ಮಾಡಿದ್ವಿ. ಈಗ ಈ ನೂರ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ಬರೀ ಇಲ್ಲಿದು. ನೂರ ಇಪ್ಪತ್ತು ಕಿಲೋಮೀಟ್ರ್ ಲಡಾಖ್ ಬರ್ತದೆ, ಲೇ ಬರ್ತದೆ. ಲೇದಾಗ ಹೋಗಿ ಇವತ್ತು ಸ್ಟೇ ಮಾಡ್ಬೇಕು, ಯಾಕಂದ್ರೆ ಪರ್ಮಿಟ ಸಿಗಲ್ಲ ಒಂದಿಂದಾಗ. ಇವತ್ತು ಕೊಟ್ಟರೆ ನಾಳೆ ಮುಂಜಾನೆ ಕೊಡ್ತಾರೆ. ಸೊ ನಾಳೆ ಮತ್ತೆ ಜರ್ನಿ ನೋಡ್ಬೇಕು. ಸ್ವಲ್ಪ ಹುಷಾರಿಲ್ಲ, ನೋಡಮ್ಮ ಹೆಂಗಾತ ಹಂಗೆ ಹೋಗ್ಬೇಕು. ಸೊ ಬರ್ರಿ ಈಗ ಹೋಗು, ಸೀದಾ ಚೆಕ್ಔಟ್ ಮಾಡ್ಕೊಂಡು. ಸೊ ಒನ್ ರನ್ ಲಡಾಖ್. ನಾವು ಹಿಡ್ದಿದಂಥ ರೂಮ್ ಇದು. ಈ ಮುಂಜಾನೆ ರಾತ್ರಿ ಏನು ಅನ್ಸಿದಿಲ್ಲ, ಮುಂಜಾನೆ ಮಾತ್ರ ವ್ಯೂ ಭಾರಿ ಅನ್ಸದ ನೋಡ್ರಿ. ಹಂಗದ ಫುಲ್ ಲಮಾಯ್ ಊರು ಪೂರಾ ಕಾಣ್ತದ ಈ ರೂಮ್ ಒಂದು. ಈಗ ರೂಮ್ ಚೆಕ್ಔಟ್ ಅನಿಲ್ ತೊಗೊಂಬರ್ತಾ ಉಳಿದು ನಮ್ಗೆ ಎಷ್ಟು ತೊಗೊಂಟಿದ್ದು. ಹಾಂ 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 ರೂಮ್ ಮತ್ತು ಚಲೋ ಇರ್ತದಲ್ಲ, ಫಸ್ಟ್ ಕ್ಲಾಸ್. ನಿನ್ನೆ ಅದು ಸೊ ರಿಸೆಪ್ಷನ್ದು ರಿಸೆಪ್ಷನ್ ಮಸ್ತ್ ಅದ. ಹ್ಞೂ ಯಾಕಂದ್ರೆ ಕರೆಕ್ಟ್ ಲಗೇಜ್ ಬಿಚ್ಚಿ ಆಗ ಹಾಗೆ ಕಟ್ಟಬೇಕು, ಮತ್ತೆಲ್ಲ ಬಿಚ್ಚಬೇಕು. ದಿನ ಒಂದು ಗಂಟೆ ಇದೇ ಬೇಕಾಗ್ತದ ಮುಂಜಾನೆ ಒಂದು. ಬಿಚ್ಚೋರಿಗೆ ಏನಿಲ್ಲ, ಆರಾಮ್ ಬಂದ ಬಿಚ್ಬೋದು. ಸ್ವಲ್ಪ ಕಟ್ಟೋರಿಗೆ ತ್ರಾಸ. ಆಹಾ. ಸ್ವಲ್ಪ ನೆಗಡಿ ಇವತ್ತು ಕಮ್ಮಿ ಆಗ್ಯದ, ಸ್ವಲ್ಪ ತಲೆ ಬ್ಯಾನಿ ಭಾಳ ಆಗ್ಯದ ಇವತ್ತು. ಆ್ಯಕ್ಚುಲಿ ಹೆಲ್ತ್ ಇಶ್ಯೂನೇ ಆಗ್ಯದ ನನಗೆ. ನೋಡೋಣ ಕಮ್ಮಿ ಆತಂದ್ರೆ. ಆಹಾ ನೋಡಿ ಅನಿಲ ತೋರ್. ಶ್ರೀ ಸದ್ಗುರು ಶರಣ ಶ್ರೀ ಶ್ರೀ ಮಹಾರಾಜ್ ಕಿ ಜೈ. ಬರ್ತೇವಪ್ಪ ಮೌಂಟೇನ್ ಏನದ ನಿಮ್ಕಲ ಹೋಟೆಲ್, ನಿಲ್ಕಮಲ್ಲ ನಿಲ್ಕಮಲ್. Bye hero, bye. Next time I will coming. Nimkal hotel ನೋಡ್ರಂಗದ ಅಷ್ಟು ಭಾರಿ ಅದ. ಫುಲ್ ಟಾಪ್ದಾಗ ಊರ್ನಾಗ ಇದು ಮ್ಯಾಲ ನಿಂತು ರೂಮ್ನಾಗ ನಿಂತು ನೋಡಿದ್ರೆ ಸೀದಾ ಊರು ಕಾಣ್ತದ. ಎನ್ ಎಚ್ ಒನ್ ರೋಡ್ದು, ಎನ್ ಎಚ್ ಹೈವೇ ಒನ್ ಸೀದಾ ಲೇ ಲದಾಖ್ ನೂರ ಇಪ್ಪತ್ತು ಕಿಲೋಮೀಟ್ರ್. ಅಲ್ಲಿ ಮ್ಯಾಗ್ನೆಟಿಕ್ ಹಿಲ್ಸ್ ಅದ, ತೋರಿಸಿನಂತ ನೋಡ್ರಿ. ಚ ಸ್ವಲ್ಪ ನೆಗಡಿ ಬಂದಿತ್ತು ನಿನ್ನೆ, ಭಾಳ ಕುಯ್ದ ಮನ್ಕೊಂಡಿನಿ, ಬಟ್ ತಲೆ ಬ್ಯಾನಿ ಮುಂಜಾನೆ ಎದ್ದದ. ಸೊ ದೇವ್ರ ಜಲ್ದಿ ಕಮ್ಮ ಮಾಡಪ್ಪ, ಮನುಷ್ಯ ಹುಷಾರಿದ್ದು ಫಸ್ಟ್ ಗಾಡಿ ನಾವು ಹೆಲ್ತ್ಲೆ ಹುಷಾರಿದ್ರೆ ಚಲೋ ಮುಗೀತು. ಗಾಡಿನೂ ಕರೆಕ್ಟ್ ಇರ್ಬೇಕು, ಹೆಲ್ತ್ ನಮ್ಮದು ಕರೆಕ್ಟ್ ಇರ್ಬೇಕು. ರೊಕ್ಕ ರೂಪಾಯಿ ಯಾರಿಗೆ ಆಕ್ರಿಗೆ ತಿನ್ನೋದು ಗಿನ್ನೋದು ಯಾರಿಗೆ ಬಿಕ್ಕಿ ಬಿಡೋರೆ ಇಸ್ಕೋಬೋದು, ಬಟ್ ಇವೆರಡು ಯಾವನ ಕೈಲಿ ಇಸ್ಕೋದಾಗಲ್ಲ. ರೊಕ್ಕ ಇದ್ರೇನು ಕೋಟಿದ್ರೇನು ಹೆಲ್ತ್ ಬರೋದಾಗಲ್ಲ. ಅದಕ್ಕೆ ಹೆಲ್ತ್ ಹುಷಾರಿದ್ರೆ ಎಲ್ಲ ಜೀವನದಾಗ.
ಆಮ್ಯಾಗ ಅದೇ ಥರ ನನ್ನ ಗಾಡಿ, ಯಾಕಂದ್ರೆ ನಾ ಎಲ್ಲಿಗೆ ಹೋಗ್ಲಕ್ಕ ಎಲ್ಲೇ ಹೋದ್ರು ಎಲ್ಲೇ ತೊಗೊಂಡು ಹೋದ್ರು ಸುಮ್ಮ ಹೋಗ್ತಿರ್ತದೆ, ಯಾವುದೇ ಥರ ಏನೋ ಥರ ಕೈ ಕೊಟ್ಟಿಲ್ಲ. ಸೊ ಈ ಗಾಡಿಗೆ ಎಷ್ಟು ನಾ ಮರ್ಯಾಪ್ಲೆ ಇಲ್ಲಿ ಈ ಗಾಡಿದಾಗ, ಯಾಕಲ್ಲ ನನ್ನ ನನ್ನ ಲೈಫ್ನಾಗ ತಿರುಗಾಡಿ ಜಾಸ್ತಿ ಅಂದ್ರೆ ಈ ಗಾಡಿ ಮ್ಯಾಗೆ ತಿರುಗಾಡಿದ್ದು, ಒಳ್ಳೆ ಮೆಮೊರಿಗಳು, ನೀವು ಸಿಕ್ಕಿದ್ದು ಅಷ್ಟು ಎಲ್ಲ ಈ ಗಾಡಿಲಿಂದೆ. ಸೊ ನಮ್ಮ ಫ್ಯಾಮ್ಲಿಗೆ, ನನ್ನ ಹೆಂಡ್ತಿಗೆ ಮತ್ತು ನನ್ನ ಗಾಡಿಗೆ ಹಾಗೂ ನಿಮಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಸೊ ಈ ಥರ ಸಪೋರ್ಟ್ ಇದು ಹಿಂಗೆ ಕಂಟಿನ್ಯೂ ಇರಲಿ. ಮುಂದಿನ ದಿನಗಳದಾಗ ಬೇರೆ ಬೇರೆ ವಿಚಾರದ ಒಳ್ಳೆ ವಿಚಾರಗಳು ಮಾಡಮಿ, ಒಳ್ಳೆಯ ಸಂದೇಶ ಕೊಡಮ್ ಎಲ್ಲರಿಗೆ, ಒಳ್ಳೇದನ್ನು ಮಾಡ್ಕೋತೀರಾಮಿ. ಜೈ ಹಿಂದ್, ಜೈ ಕರ್ನಾಟಕ ಎಲ್ಲರಿಗೂ. ಇಲ್ಲೇನು ಚೆಕ್ ಪೋಸ್ಟ್ ಅದೇನು ಇಲ್ಲ ಹಚ್ಚ ಇಲ್ಲ ಯಾಕತ್ತ ಬಂದು ಗುರುತಿರ್ತದೆ, ಯಾರು ನಮ್ಮ ಕನ್ನಡ ಬಂದ್ರೆ ನಮ್ಮನ್ನ ಖುಷಿ ಪಡ್ತಾರೆ ಅಂತ ಅಷ್ಟೇ. Sir Balaji sir,
बोलो bike number
bike number K thirty two
K A three two H B
three two H B four seven one two
four seven one two. Mobile number nine zero three zero triple seven
nine zero three triple seven. ನಾ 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 ನಾ. अभी ले कितना किलोमीटर सर?
ninety seven ninety seven kilometre.
हाँ, ओ बोर्ड है ना, ninety seven. Right sir, thank you sir. ಅವರೇ ಗಾಡಿ ಹೋಗು. ಸೊ ಇಲ್ಲಿ ಎಂಟ್ರಿ ಮಾಡೋ ಗಾಡಿ ನಂಬರ್ಗಳು ಎಂಟ್ರಿ ಮಾಡಿ ಹೋಗ್ತಾವ. ಈ ಕಡೆ ಹೋಗಿವು ಮತ್ತು ಬಂದೆವು. ಯಾರಿಗೂ ನಾವು ಅವ್ರದ್ದು ಏನಂತ ಕರೆಕ್ಟಾಗಿ ನಾವು ಯಾಕೆ ತಿರುಗಿ ತಂದ್ರಲ್ಲಿ ಕೇಳ್ತಾರೆ, ಏನು ಕೇಳ್ತಾರೆ ಕೊಡಬೇಕು. ಇಲ್ಲಿ ಒಂದು ರೂಲ್ಸೇ ಇರ್ತಾವ ಹಂಗವು. ನಾನು ಹೇಳ್ತೀನಿ, ಆರ್ಮಿ ಗಾಡಿಗಳು ಹೊಂಟು ಅಂದ್ರೆ ಮಿನಿಮಮ್ ನಲ್ವತ್ತೈವತ್ತು ಗಾಡಿ ಬರ್ತಾವ ಒಮ್ಮೆ ಒಮ್ಮೆ ಕಂಟಿನ್ಯೂಸ್. ಸೊ ಸರ್ ನಮಸ್ತೆ ನಮಸ್ತೆ. ಇಲ್ಲ ಈಗ ಸ್ಟೇಟ್ ಒಂದು ಸ್ಟ್ರೆಚ್ ಅದ ಪೂರಾ. ನಮ್ಮ ಗಾಡಿ ರೈಟಿಗೆ ಯಾಕೆ ಹೋಗ್ತದೆ ಜಾಸ್ತಿ? ಆ ಕಡೆ ಗುಡ್ಡ ಈ ಕಡೆ ಗುಡ್ಡ, ನಮಗಿಷ್ಟು road, N H one road. Magnetic hills altitude ಹನ್ನೊಂದು ಸಾವಿರದ ಒಂದೂರ ಇಪ್ಪತ್ತ್ಮೂರು. ಇಲ್ಲಿ ಏನೋ ಕೇಳಿದಪ್ಪ, ಗಾಡಿ ಹತ್ತಿರ ರಿವರ್ಸ್ ಹೋಗ್ತದ ಏನೋ ಅಂತೇಳಿ. ಏನು ಹೋಗ್ತದ ಸುದ್ದಿ ಗೊತ್ತಿಲ್ಲ. ಹಾಂ ರೀ, ಯಾವ್ರಿ? ಏಪು ನಮ್ಮ ಕಲದೇ ಸಿಕ್ಕಿರಲ್ರಿ, ಭಾಳ ಖುಷಿ ಆಯ್ತಲ್ಲ. ಹಾಂ ರೀ, ಹಾಂ ರೀ, ಕಲ್ಬುರ್ಗಿಲೇ ಬಂದಿದ್ದೇವೆ ರೀ. ಹಾಂ ರೀ, ಹಾಂ ಅಲ್ಲಿಂದ ಐತೆ ಬಂದೇವ್ರಿ. ನಾವು ಆರನೇ ದಿನ ಏಳನೇ ದಿನ, ಆರನೇ ಏಳನೇ ದಿನ ಏಳನೇ ದಿನ ಇವತ್ತು.
ಜಲ್ದಿನೇ ಬಂದಾರಲ್ಲ.
ನಾವು ಇದಕ್ಕೆ ಹೋಗಿದಾರ, ನಾವು ಪಂಜಾಬ್, ಅಮೃತ್ಸರ, ಕಾಶ್ಮೀರ. ನೀವು ಎಲ್ಲಿರ್ತೀರಿ ಕಲಬುರಗಿ ರೀ?
ಹಾ, ಗುಲ್ಬರ್ಗದವರು ಈಗ ಬೆಂಗಳೂರ್ಲಿಂದ ಬಂದೀವ್ರಿ.
ಬೆಂಗಳೂರಲ್ಲಿ ಬಂದೇನ್ರಿ?
ಯಾವ ಗುಲ್ಬರ್ಗದಾಗ?
ಹಾಂ ರೀ.
ಇನ್ಸ್ಟಾಗ್ರಾಮ್ನಾಗ ನೋಡಿದ್ರಿ?
ಹೌದು ರೀ, Travelling.
ಅಲ್ಲಿಂದ Travelling ಫ್ರಮ್ ಗುಲ್ಬರ್ಗಾ ಟು ಇದಕ್ಕೆ ಇಲ್ಲೇ ನೋಡಿದ್ ನೋಡಿ ಇನ್ಸ್ಟಾಗ್ರಾಮ್ನಾಗ.
ನೋಡ್ರಿ, ನಮ್ಮ ಕರ್ನಾಟಕದ ಅಲ್ಲಿದವರು ಇಲ್ಲಿನೂ ಸಿಗ್ತಾರೆ, ನಮಗೆ ಭಾಳ ಖುಷಿ ಅನಿಸ್ತದೆ.
ಆಯ್ತು.
ಹೌದು ರೀ, ನಮಸ್ಕಾರ ಸರ್.
ಗುಲ್ಬರ್ಗ ಬಂದ್ರಿ. ಎಷ್ಟು ದಿವಸ ಆಯ್ತಣ್ಣ ಅಲ್ಲಿಂದ?
ನಾವು ಏಳು ಜನ ಆಯ್ತು ಈಗ ಬಂದೆ.
ಏಳು ದಿವಸ ಆಯ್ತಾ ಅಲ್ಲಿಂದ ಬರಕ್?
ಹಾಂ ರೀ. ಬರೋಕಾಲಕ್ಕೆ ನಾವು ಪಂಜಾಬ್, ಅಮೃತ್ಸರ್ ಹೋಗಿದ್ದೇವೆ ರೀ, ಮತ್ತು ಶ್ರೀನಗರ ನೋಡ್ಕೋತ ಕಾರಿಗೆಲ್ಲ.
ಎಲ್ಲ ಇದಾಯ್ತು. ಶ್ರೀನಗರಿಂದ ಬಂದಿರಿ?
ಹಾಂ ರೀ.
ಡೈಲಿ ಡೈಲಿ ಅಪ್ಡೇಟ್ ಅದ ಸರ್ ಅವು ಇದ್ರಾಗ.
ಹಾಂ ರೀ, ನಾವು ತಕ್ಕೋದೇದ ರೀ, ನಾವು ತಕ್ಕೋದೇದ ಒಂದು. ಸೊ ನಮ್ಮ ಕರ್ನಾಟಕ ಸಿಕ್ಕಾರ, ಸಿಂಧನೂರು, ಬಿಜಾಪುರದವರು, ಕಲಬುರಗಿದವರೆಲ್ಲ ಸಿಕ್ಕಾರ, ಖುಷಿ ಅನಿಸ್ತದೆ ತುಂಬ. ನಾಡು ಒತ್ತ ಗಾಡಿ ಒತ್ತ ಹಿಂದಕ್ಕೆ ಇಳಿಜಾಗೆಲ್ಲ ಒತ್ತ ನಿಂಗೆ ಫೀಲ್ ಆ ಗಾಡಿ ಮೇಲೆ ಕೂತ ಫೀಲ್ ಆತ ನಿಂಗೆ ಒತ್ತಿದ್ದು. ಅದು ಇಳಿಜಾಗ ಹೋಗೋದು ಬೇರೆ, ಒತ್ತೋದು ಬೇರೆ ಆಗ್ತದ. ನೋಡ್ರಿ ಹೆಂಗೆ ಕಾಣ್ತದ ಅಲ್ಲಿದು. ಸೀದಾ ಮುಂದದ ಲದಾಖ್ ಕಾಣ್ತದ, ಲದಾಖ ಅಲ್ಲಿ ಹೋತನ ಊರು ಹಿಂಗೆ ಅದ ಅದು ಫುಲ್ ಅಗ್ದಿ. ಸೊ ಟಾಟಾ ಸ್ಟ್ರೋಮ್ ಅದಲ್ಲ ಇದು, ಟಾಟಾ ಸ್ಟ್ರೋಮ. ಈ ವೆಹಿಕಲ್ ಎಲ್ಲ ಸ್ಟ್ರೋಮ್ ವೆಹಿಕಲ್ ಅಲ್ಲೇ ಬೇರೆ, ಈ ವೆಹಿಕಲೇ ಬೇರೆ. ಯಾಕಂದ್ರೆ ಇದು ಆರ್ಮಿ ಸಲಿಂದ ಸ್ಪೆಷಲ್ ಮಾಡ್ಸೋ ಗಾಡಿಗಳು. ಅಂದ್ರೆ ಆರ್ಮಿದವ್ರಿಗೆ ಕೊಡಂಥ ಡೆಲಿವರಿಗಳು ಇಷ್ಟೇ, ಫೋರ್ ಇಂಟು ಫೋರ್ ಆ ಸ್ಟ್ರೋಮ್ ಇದು. ಯಾಕಂದ್ರೆ ಇದು ಆ ಸ್ಟ್ರೋಮ್ ಇಂಜನ್ ಬೇರೆ, ಈ ಸ್ಟ್ರೋಮ್ ಇಂಜನ್ ಬೇರೆ. But model same, body same, ಮತ್ತು ಇಂಜನ್ ಮಾತ್ರ ಬೇರೆ ಬರ್ತದೆ. ಇದು ಆರ್ಮಿ ಸಲಿಂದೇ ರೆಡಿ ಮಾಡ್ತಾರೆ. ಟಾಟಾ ಟಾಟಾ ಆಗಿರ್ಬೋದು, ಹ್ಞೂ ಟಾಟಾ ಒಂದು, ಮಹೇಂದ್ರ ಒಂದು ಅದ. ಸೊ ಆರ್ಮಿ ಸಲಿಂದೇ ಅವರು ರೆಡಿ ಮಾಡ್ತಾರೆ ಆ ಗಾಡಿ. ಮತ್ತು ಹೊರಗೆ ಯಾರು ಬೇರೆ ಯಾರಿಗೆ ಸಿಗಲ್ಲ, ಆರ್ಮಿದವ್ರಿಗೆ ಅಷ್ಟೇ ಅದು ಕೊಡ್ತಾರೆ ಗಾಡಿ. ಸೊ ಆ ಆರ್ಮಿಗೋಸ್ಕರನೇ ರೆಡಿ ಆಗುವಂಥ ಗಾಡಿಗಳು ಸ್ಟ್ರೋಮ್ ಇವೆಲ್ಲ. ಈ ಕಡೆ ಈ ಕಡೆ ಈ ಕಡೆ ಇದ್ದು ಅಲ್ಪ ಆರ್ಮಿ ಕ್ಯಾಂಪ್ಗಳು ಇವೆಲ್ಲ. ಫುಲ್ ನೇಚರ್ ಜೀಪ್ಗಳು, ಜೀಪ್ನಾಗೆ ಬಾಂಬ್ ಬಾರ್ಸಂತ ಮಾಡಿ ಇಲ್ಲಿ ಬಾಂಬ್ ಬಾರ್ಸವು. Hall of fame, hall of fame. ಇಲ್ಲಿ ನೋಡುವ, ಇಲ್ಲಿ ಜೀಪ್ ಹಳಿವು, ಟ್ಯಾಂಕರ್ಗಳು ಹಳಿದು. ರೋಡ್ ಡೈವರ್ಷನ್ ಮಾಡ್ರಿ ಕಡೆ ಒಳಗಿಂದು. ಯಾಕಂದ್ರೆ ಅದು ಮೇನ್ ರೋಡ್ ಇತ್ತು. ಮೇನ್ ರೋಡಾಗ ಏನೋ ಕೆಲಸ ಮಾಡತ್ತೆ ಒಳಗೆ ಬಿಟ್ರೆ ಪೂರಾ ಇದು ಊರನ್ ಊರನ್ ಹೊಂಟದ, ಎಲ್ಲಿ ಹೊಂಟದ ಅಂತ ಹೇಳಿ ನನಗೆ. ಯಾಕಂದ್ರೆ ನಾ ಮೊದಲ ಮೇನ್ ರೋಡಿಗೆ ಹೋಗಿದ್ದಂದ್ರೆ ಕುನಾತಿತ್ತು. ಯಾಕೆ ಬಂದು ಹೋಗಿದ್ದಲ್ಲ ಅದು, ಅಲ್ಲಿಂದ ನಾ ರೂಮಿಗೆ ಹೆಂಗೆ ಹೋಗ್ಬೇಕು, ಅಲ್ಲಿ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಕುನ ಇತ್ತು. ಬಟ್ ಇದು ಒಳಗಿಂದ ಹೋಗಿ ಬಿಟ್ರೆ ಇದು ಯಾಕಡೆ ಗೊತ್ತಾಗಲ್ಲ, ಇದು ಸುಮ್ಮ ಹೊಂಟಿದ ರೋಡ್ ಹೆಂಗೆ ಕಾಣದ ಹಂಗೆ. Office of the deputy commissioner C O Leh Ladakh D C. Permit ಏನೇನು ಬೇಕು, ಡಾಕ್ಯುಮೆಂಟ್ ಸತ್ತೋಗ್ತೈತಿ. ಒಂದು ಪರ್ಮಿಟ್ ನಾನೇ ತೊಗೋಬೇಕಂತ ಬಂದೀನಿ, ತೊಗೋಬೇಕಂತೇಳಿ ನೋಡೋಣ ಏನಪ್ಪ.
So permit ಇಲ್ಲದವಾಗ ಎಲ್ಲಿ ಕೇಳಬೇಕಪ್ಪ ಸರ್? ಪರ್ಮಿಟ್ ಕಲ್ ಹಲೋ ಮೇಡಮ್, ಪರ್ಮಿಟ್ ಕೇಳಿಸ್ತೆ.
बनाना है।
हाँ,
अच्छा अच्छा, कहाँ से आप लोग?
कर्नाटका से। कर्नाटका
ऑनलाइन बनाना है मोबाइल में?
मोबाइल में बनना इधर नहीं है मैडम।
इधर नहीं ऑनलाइन होगा।
ऑनलाइन कैसे मैं करना मैडम?
एल एल डी सी या गूगल पर ये वेबसाइट खोलो, L L D C permit dot in. एक ही करो आप, एक ही। हाँ
मारो अंदर ले दो बाइक है, दो बाइक।
हाँ, दो बाइक है, बाइक का नहीं होगा, पर्सन का होगा।
हाँ पर्सन तीन ಮೆಂಬರ್ಸ್. ಸೊ ಆನ್ಲೈನ್ ಮಾಡ್ಬೇಕಂತ ಮೇಡಮ್. वो करे तो कब आता मैडम परमिट?
अभी मिलेगा, ऑनलाइन हो गया, ऑनलाइन सब।
ये मिलेगा ये मैडम को दो।
हाँ, पहले आप एक रजिस्टर करो अभी, ठीक है?
हाँ
एक पर्सन का रजिस्टर करो।
हाँ,
कब जाना है आपने?
कल सुबह।
कल जाना है। ये बिगिनिंग ऑफ डेट है ना, beginning of date in back back date डालो।
हाँ
आज ट्वेंटी सेवन है, कल जाएगा, इसमें ट्वेंटी थ्री डालो, ठीक है?
हाँ, ट्वेंटी सिक्स। हाँ
फिर ये सब करके रजिस्टर करके फिर एट ऑफ ग्रुप इशू आएगा, ग्रुप का आएगा, फिर ग्रुप में दो लोग का कर देना।
हाँ,
हाँ, अभी करो।
ठीक है मैडम, ठीक ठीक है, कर ले। ಮೇಡಮ್ ಅವ್ರದೆಲ್ಲ ಚಲೋ ಹೇಳ್ಕೊಟ್ರು, ಚಲೋ ರೆಸ್ಪಾನ್ಸ್ ಮಾಡಿದ್ರದೆಲ್ಲ.
मोबाइल नंबर ये अभी हमारे पास कौन सा है चालू है वो डालना मैडम, मैं मेरा परमानेंट नंबर डालना
नहीं नहीं, ये मोबाइल नंबर आपके पास हो ही दे।
कौन सा चालू है वो, क्यों बोले तो हमारा कर्नाटक का नंबर बंद रहता ना अभी।
हाँ हाँ, वो ठीक है, ठीक है।
ಹಾಂ, ಪೇಮೆಂಟ್ ಕೇಳ್ತಾ ನೋಡು,
ಒಂದು ಸಾವಿರದ ಆರುನೂರ ಎರಡು ರೂಪಾಯಿ ಮೂರು ಸೇರಿ
ಹೊಸ ಮಂದಿ ಸೇರಿ ರೈಟ್ ಮಾಡು. ಮೂವರು ಸೇರಿ ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಆಗ್ಯದ.
ವೈಲ್ಡ್ ಲೈಫ್ ವೈಲ್ಡ್ ಲೈಫ್ ಫೀ ಅಂತ.
ಹಾಂ,
ಹ್ಞೂ, हो गया इतना ही सर।
thank you madam.
हाँ, तीनों का नाम आ गया madam.
ತಿನ್ನಕ್ಕೆ ನಮ್ಮ
Thank you madam.
Okay, thank you madam. Okay, so ಒಳ್ಳೆ ಪಾಪ ಎಲ್ಲ ಹೇಳ್ಕೊಟ್ರು. ಸಿಟಿನ ಒಂದು ಎರಡು ನಿಮಿಷ ಮೂರು ನಿಮಿಷ ಆಯ್ತದ, ಪೂರ ಪರ್ಮಿಟೇ ಬಂದ್ಬಿಟ್ಟು ಮೊಬೈಲ್ದಾಗ. ಇಷ್ಟಿದ್ರೆ ನಾವು ಮೊದಲೇ ಜಲ್ದಿ ಅಡ್ವಾನ್ಸೇ ಮಾಡಿರ್ತಿದ್ದೆವು. ಅಂತಂತೂ ಜಲ್ದಿ ಒಂದು ರೀತಿಲೇ ಪರ್ಮಿಟ್ನ ಭಾಳ ಹೋಗ್ತದೆ. ಮೊದಲೆಲ್ಲ ಶುರು ಬಂದಿದ್ದು, ಶುರು ಬಂದಾಗ ಅನ್ಸಿತ್ತು ಯಾರಿಗೂ ಕೊಟ್ಟು ಎಲ್ಲಪ್ಪ ಹೋಗಮಂತು. ಈ ಸಲ ಹಾಗಿಲ್ಲ, ನಾನೇ ಬಂದು ಕೇಳ್ದೆ ಎಲ್ಲದ ಪರ್ಮಿಟ್ ಅಂತೇಳಿ. ಡಿ ಸಿ ಆಫೀಸ್ಗೆ ಬಂದು ಡಿ ಸಿ ಆಫೀಸ್ ಬಂದೆವು ಸೀದಾ. ಅವರು ಆನ್ಲೈನ್ ಅಂದ್ರು, ಹಂಗೆ ಕೊಟ್ಟೆ ಬಿಟ್ಟು ಸೈಟ ಸೈಡ್ ಹೊಡೆದು ನಮಗೆ ಏನೇನು ತಿಳಿದು ಎಲ್ಲ ಪಾಪ ಹೆಲ್ಪ್ ಮಾಡಿದ್ರು. ನೋಡಿ ಮೊಬೈಲಿಗೆ ವಿತಿನ್ ಸೆಕೆಂಡ್ ಹಂಗೆ ಪರ್ಮಿಟ್ ಬಂತು. ನಡು ಸ್ವಲ್ಪ ಜೋಗು ನಡು ಗಾಡಿದಾಗ ಸ್ವಲ್ಪ.
ಜೋಗಲಿ.
ಹಾಂ, ನೋಡ್ರಿ ಇಲ್ಲಿ ನೋಡ್ರಿ, ಹೋಟೆಲ್ಗಳಿಗೆ ಒಟ್ಟ ಕಬ್ಬಣ ಬಳಸಲ್ಲ ಇಲ್ಲಿ ಒಂಚೂರು. ಇಲ್ಲಿ ಇಲ್ಲಿ ಒಂದೇ ಅಲ್ಲ, ಇಡೀ ನಾ ಲಡಾಖ್ದಾಗ ಎಷ್ಟು ನೋಡಿ ವಸ್ತು ಹಂಗೆ ಬರೀ ಕಟ್ಟಿಗಿನೇ.
ಹನ್ನೆರಡು ರೂಪಾಯಿ ಲಾಸ್ಟ್ ಒಂದು ಎಕ್ಸ್ಟ್ರಾ ಬಡ ಕೊಡ್ತಾರತ್ತ ರೂಪಾಯಿ ಎಲ್ಲ ಹನ್ನೆರಡು ರೂಪಾಯಿ.
ಹಾಂ,
ಚಲೋ ಕಿಲೆ ಅದ ರೂಮ್ ಇದ್ರಿ.
ಅದಕ್ಕೆ ಆಗ್ಯದ. ಹ್ಞೂ, ಆಯ್ತು ಬಿಡು.
ಹ್ಞೂ, ಕಿಲೆ ಕಿಲೆ ಅದ ಮತ್ತೆ ಭಾರಿ ಅದ.
ಹಜಾರ್ ಮಾಡೋಣ, ಹಜಾರ್ ಮಾಡೋಣ.
ಹಾಂ, एक हजार बोला.
नहीं भाई, ले जी, सुबह सुबह जाने के मेरे को और फिर. हाँ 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 ನೋಡಿ. ಹ್ಞೂ ಹ್ಞೂ ಲಾ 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 ಲಾ. ರೂಮ್ ಅಂದ್ರೆ ಭಾರಿ ಇಲ್ಲ, ಗಾರ್ಡನ್ ಗಾರ್ಡನ್ ಮಸ್ತ್ ವ್ಯವಸ್ಥೆ. Thank you. Okay, ಈಗ ರೂಮ್ ಹಿಡಿದು ರೂಮ್ ಹಿಡಿದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಂಜೆಗೆ ಹೊರಗೆ ಹೋಗ್ಬಿಡ್ತೇವೆ. ಸ್ವಲ್ಪ ಲೇದ ನೋಡ್ಕೊಂಡ್ ಬರ್ತೇವೆ, ಸ್ವಲ್ಪ ಲೇ ಹೆಂಗದ ಏನು ಸುದ್ದಿ ನೋಡ್ಕೊಂಡು ನಾಳೆ ಬೆಳಗ್ಗೆ ಇಲ್ಲಿ ಬಿಡ್ತೇವೆ ಸೀದಾ. ಸೊ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಾಡಿ ಸಿಗ್ತೀನಿ ಅಂತ. ಬಾಯ್ ಅಲ್ತನ.